ಜೆ ಸಿ ಟಿ ಪರವಾಗಿ ಇಡೀ ಭಾರತ ದೇಶದಲ್ಲಿ ಮೇ ಇಪ್ಪತ್ತರಂದು ಮುಷ್ಕರವನ್ನು ನಡೀತದೆ. ಆ ಮುಷ್ಕರ ಕೋಟ್ಯಾಂತರ ಕಾರ್ಮಿಕರು ಆ ಮುಷ್ಕರದಲ್ಲಿ ಭಾಗವಹಿಸ್ತಾರೆ. ಅವತ್ತು ಭಾರತ ದೇಶ ಸ್ತಬ್ಧ ಆಗ್ತಕ್ಕಂಥ ಎಲ್ಲ ಸಾಧ್ಯತೆಗಳು ಇರುವುದರಿಂದ ಅದರ ಭಾಗವಾಗಿ ಕಲಬುರಗಿಯಲ್ಲಿ ಕೂಡ ನಾವು ಆ ಒಂದು ಮುಷ್ಕರ ಯಶಸ್ವಿ ಮಾಡಲಿಕ್ಕೆ ಸಿದ್ಧತೆ ಸಲುವಾಗಿ ಏನದ ಏಪ್ರಿಲ್ ಇದು ಮೇ ನಾಲ್ಕರಂದು ಇದೇ ಪತ್ರಿಕಾ ಭವನ ಮೇಗೆ ಮೇಲೆ ನಡೀತಕ್ಕಂಥ ದೊಡ್ಡ ಹಾಲಿನಲ್ಲಿ ಜಿಲ್ಲಾ ಸಮಾವೇಶವನ್ನು ಏರ್ಪಡಿಸಿದ್ದೀವಿ. ಆ ಸಮಾವೇಶಕ್ಕೆ ನಮ್ಮ ಎಲ್ಲ ರಾಜ್ಯ ನಾಯಕರು ಆ ಒಂದು ಸಮಾವೇಶದಲ್ಲಿ ಮುಖ್ಯ ಭಾಷಣಕಾರರಾಗ ಬರ್ತಾರೆ. ಅವತ್ತು ಸುದೀರ್ಘವಾಗಿ ಚರ್ಚೆ ಮಾಡಿ ಕಲಬುರಗಿಯಲ್ಲಿ ಆ ಮುಷ್ಕರ ಯಶಸ್ವಿಗೆ ಏನೇನು ಮಾಡಬೇಕು ಅಂತಕ್ಕಂಥ ತೀರ್ಮಾನ ತೊಗೊಂಡು ಆ ಒಂದು ಹೋರಾಟವನ್ನು ಯಶಸ್ವಿ ಆಗಲಿಕ್ಕೆ ನಾವೇನಾದ ಪ್ರಯತ್ನ ಮಾಡ್ತಕ್ಕಂಥ ಸಮಾವೇಶ ನಡೀತದೆ. ಪ್ರಮುಖ ಉದ್ದೇಶ ಅಷ್ಟೇ, ಏನು ಕಾರ್ಮಿಕರ ಪರವಾಗಿರ್ತಕ್ಕಂಥ ಹೋರಾಟದಿಂದ ಪಡೆದಿರ್ತಕ್ಕಂಥ ಕಾನೂನುಗಳನ್ನು ಈ ಒಂದು ಬಿ ಜೆ ಪಿಯ ಎನ್ ಡಿ ಎ ಸರ್ಕಾರ ಆ ಕಾನೂನುಗಳನ್ನು ಕಿತ್ತು ಒಗೆದು ನಾಲ್ಕು ಸಂಹಿತೆ ಮೂಲಕ ಕಾರ್ಮಿಕರ ಗುಲಾಮಗಿರಿ ತಳ್ತಕ್ಕಂಥ, ಮಾಲೀಕರ ಬೂಟ್ ನೆಕ್ತಕ್ಕಂಥ ಕೆಲಸವನ್ನು ಈ ಒಂದು ಕೇಂದ್ರ ಸರ್ಕಾರ ಮಾಡ್ತಾಯಿದೆ. ಈಗ ನೀ ಆ ಸಂಹಿತೆಯನ್ನು ಜಾರಿ ತರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಅದಕ್ಕೆ ವಿರೋಧ ವ್ಯಕ್ತಪಡಿಸಿ ಮುಷ್ಕರವನ್ನು ಭಾಳ ಅರ್ಥಪೂರ್ಣವಾಗಿರ್ತಕ್ಕಂಥ ಮುಷ್ಕರ ನಡೀತದೆ. ಆ ಒಂದು ಭಾಗವಾಗಿ ಇಡೀ ದೇಶದ ಎಲ್ಲ ಕಾರ್ಮಿಕರು, ವಿಶೇಷವಾಗಿ ಬ್ಯಾಂಕ್ ಕೂಡ ಅವತ್ತು ಮುಷ್ಕರದಲ್ಲಿ ಭಾಗವಹಿಸ್ತಾರೆ, ಎಲ್ಲ ನೌಕರರು, ಎಲ್ ಐ ಸಿ ಅವರು ಕೂಡ ಅದರಲ್ಲಿ ಭಾಗವಹಿಸ್ತಾರೆ, ಬಿ ಎಸ್ ಎನ್ ಎಲ್ ನೌಕರರು ಕೂಡ ಭಾಗವಹಿಸ್ತಾರೆ, ಕೈಗಾರಿಕೆ ವಲಯದ ಎಲ್ಲ ಕಾರ್ಮಿಕರು ಕೂಡ ಭಾಗವಹಿಸ್ತಾರೆ. ಆ ಒಂದು ಹಿನ್ನೆಲೆ ಒಳಗೆ ಕಲಬುರಗಿ ಜಿಲ್ಲೆಯಲ್ಲಿ ಕೂಡ ಈ ಒಂದು ಹೋರಾಟಕ್ಕೆ ಸಮಾನ ಮನಸ್ಕರಿರ್ತಕ್ಕಂಥ ಎಲ್ಲ ನಾಯಕರು ಕೂಡ, ಎಲ್ಲ ಕಾರ್ಮಿಕರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಹೋರಾಟದಲ್ಲಿ ಭಾಗವಹಿಸಬೇಕಾಗ್ತದೆ. ಇದು ಕಾರ್ಮಿಕರ ಉಳಿವಿನ ಪ್ರಶ್ನೆ ಇದೆ. ಹೋರಾಟ ಮಾಡಬೇಕಾದ್ರೆ ಈ ಕಾನೂನುಗಳನ್ನು ನಾವು ಉಳಿಸೋದ್ರೆ ಮಾತ್ರ ಸಾಧ್ಯ ಅದ. ಆ ಒಂದು ಹಿನ್ನೆಲೆ ಒಳಗೆ ಕಲಬುರಗಿಯ ಮಹಾಜನತೆ ಕೂಡ ತಮ್ಮ ಮೂಲಕ ವಿನಂತಿಯನ್ನು ಮಾಡ್ತೇನೆ, ಇಪ್ಪತ್ತರ ನಡೀತಕ್ಕಂಥ ಮುಷ್ಕರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಮಿಕರು ಭಾಗವಹಿಸಬೇಕು ಅಂತಕ್ಕಂಥದ್ದು. ನಾಲ್ಕನೇ ತಾರೀಕಿಗೆ ಜಿಲ್ಲಾ ಸಮಾವೇಶದಲ್ಲಿ ಕೂಡ ಕಲಬುರಗಿ ಎಲ್ಲ ಕಾರ್ಮಿಕರು ಭಾಗವಹಿಸಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ತೇನೆ. ಮುಖ್ಯವಾಗಿರ್ತಕ್ಕಂಥದ್ದು ಏನಿಲ್ಲ ಸರ್, ಏನು ಹೋರಾಟದಿಂದ ಪಡ್ಕೊಂಡಿರ್ತಕ್ಕಂಥ ಮೂವತ್ತಾರು ಕಾರ್ಮಿಕರ ಪರವಾಗಿರ್ತಕ್ಕ ಕಾನೂನುಗಳನ್ನು ಈ ಒಂದು ಕೇಂದ್ರ ಸರ್ಕಾರ ಎಲ್ಲವನ್ನ ತೆಗೆದು ನಾಲ್ಕು ಕೋಡ್ಗಳ ಮೂಲಕ ಕಾರ್ಮಿಕರಿಗೆ ರಕ್ಷಣೆ ಕೊಡ್ತೇವೆ ಅಂತಕ್ಕಂಥ ಸುಳ್ಳು ಹೇಳ್ತಾ ಇದ್ದಾರೆ. ಅದರಲ್ಲಿ ಕಾರ್ಮಿಕ ನ್ಯಾಯ ಕೊಡ್ತಕ್ಕಂಥದ್ದಿಲ್ಲ, ಅದರಲ್ಲಿ ಗುಲಾಮಗಿರಿಗೆ ತಳ್ತಕ್ಕಂಥದ್ದಿದೆ. ಅದರಲ್ಲಿ ಯಾವ್ದು ಹೋರಾಟ ಮಾಡಿದ್ರೂ ಕೂಡ ಅದಕ್ಕೆ ಹೋರಾಟ ಮಾಡ್ಲಿಕ್ಕೆ ಪರ್ಮಿಷನ್ ತಗೋತಕ್ಕಂಥ ಒಂದು ವಾತಾವರಣವನ್ನು ಆ ಕೋಡ್ನಲ್ಲಿದೆ. ಅದೇ ಜೊತೆಗೆ ಏನದ ಖಾಸಗೀಕರಣ ಮಾಡ್ತಕ್ಕಂಥದ್ದು ಹೆಚ್ಚಾಗಿದೆ. ಉದ್ಯೋಗ ಸೃಷ್ಟಿ ಇಲ್ಲವೇ ಇಲ್ಲ. ಉದ್ಯೋಗ ಸು ಕೊಡ್ತೀವಿ ಅಂತಕ್ಕಂಥ ಏನು ಕೇಂದ್ರ ಸರ್ಕಾರ ಅವಾಗ ಏನು ಹೇಳ್ತೀವಿ, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂದು ಆ ಉದ್ಯೋಗ ಮಾತೇ ಇಲ್ಲ, ನಿರುದ್ಯೋಗ ಹೆಚ್ಚಿಗೆ ಆಗ್ತಾಯಿದೆ. ಇವೆಲ್ಲಗಳನ್ನು ವಿಷಯಗಳನ್ನ ನಾವು ಮುಂದಿಟ್ಕೊಂಡು ಮುಷ್ಕರವನ್ನು ಭಾಳ ಯಶಸ್ವಿಯಾಗಿ ಒಂದು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಕ್ಕಂಥದ್ದು ಈ ಸರ್ಕಾರಕ್ಕೆ ಒಂದು ತಿಳುವಳಿಕೆ ಕೊಡ್ತಕ್ಕಂಥ ಕೆಲಸವನ್ನು ಈ ಹೋರಾಟ ಮೂಲಕ ಕೇಂದ್ರ ಸರ್ಕಾರ ಮುನ್ನೆಚ್ಚರಿಕೆ ವಹಿಸಿ ಕೂಡಲೇ ಈ ಸಂಬಂಧಪಟ್ಟಿರ್ತಕ್ಕಂಥ ನಮ್ಮ ಕೇಂದ್ರ ಕಾರ್ಮಿಕ ಸಂಘಟನೆಗಳ ನಾಯಕರನ್ನು ಕೇಂದ್ರದಲ್ಲಿ ಕರೆದು ಮಾತನಾಡಿ ಈ ಒಂದು ಸಮಸ್ಯೆಗಳನ್ನು ಕಾರ್ಮಿಕರಿಗೆ ಒದಗಿಸ್ಬೇಕಂತಕ್ಕಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತೇವೆ.